ಸಮಾಜದಲ್ಲಿ ಪೌರಕಾರ್ಮಿಕರು ತೆರೆಯ ಹಿಂದಿನಂತೆ ಮೌನವಾಗಿ ಸದ್ದಿಲ್ಲದೆ ಕರ್ತವ್ಯ ನಿರ್ವಹಿಸುತ್ತಾರೆ. ಆದ್ದರಿಂದ ಪೌರಕಾರ್ಮಿಕರ ವೃತ್ತಿಯನ್ನು ಎಷ್ಟು ಗೌರವಿಸಿದರೂ ಸಾಲದು ಎಂದು ಶಾಸಕರಾದ ಡಾಕ್ಟರ್ ಮಂತರ್ ಗೌಡ ಅವರು ಅಭಿಪ್ರಾಯಪಟ್ಟಿದ್ದಾರೆ. ನಗರಸಭೆ ವತಿಯಿಂದ ನಗರದ ಅಂಬೇಡ್ಕರ್ ಭವನದಲ್ಲಿ ಶುಕ್ರವಾರ ನಡೆದ ಪೌರಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಮಡಿಕೇರಿ ನಗರ ಸ್ವಚ್ಛತೆ ಹಾಗೂ ಪರಿಶುದ್ಧ ಗಾಳಿಗೆ ಹೆಸರಾಗಿಸಲು ಪೌರಕಾರ್ಮಿಕರ ಸೇವೆಯೂ ಸಹ ಒಂದಾಗಿದೆ. ಆ ನಿಟ್ಟಿನಲ್ಲಿ ಪೌರಕಾರ್ಮಿಕರನ್ನು ಗೌರವಿಸಬೇಕು, ಜೊತೆಗೆ ಸರ್ಕಾರದ ಸೌಲಭ್ಯಗಳು ತಲುಪಬೇಕು ಎಂದು ಶಾಸಕರು ನುಡಿದರು. ಪೌರಕಾರ್ಮಿಕರಿಗೆ ಗೃಹ ಭಾಗ್ಯ ಯೋಜನೆಯಡಿ ಹನ್ನೆರಡು ಕುಟುಂಬಗಳಿಗೆ ಮನೆ ನಿರ್ಮಿಸಿಕೊಡಲಾಗುತ್ತಿದ್ದು, ಕಾಮಗಾರಿ ಪ್ರಗತಿಯಲ್ಲಿದೆ. ಹಾಗೆಯೇ ಹೊರಗುತ್ತಿಗೆಯಡಿ ಕರ್ತವ್ಯ ನಿರ್ವಹಿಸುತ್ತಿರುವ ಪೌರಕಾರ್ಮಿಕರನ್ನು ಕಾಯಂ ಮಾಡಬೇಕಿದೆ. ಪೌರಕಾರ್ಮಿಕರಿಗೆ ವಿಮಾ ಸೌಲಭ್ಯ ದೊರೆಯಬೇಕು. ಹಾಗೆಯೇ ಕಾಲಕಾಲಕ್ಕೆ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸುವಂತಾಗಬೇಕು ಎಂದು ಡಾಕ್ಟರ್ ಮಂತರ್ ಗೌಡ ಅವರು ಸಲಹೆ ಮಾಡಿದರು.
ಎಲ್ಲ ಪೌರಕಾರ್ಮಿಕರು ಅದೇ ರೀತಿ ನಾವು ಒಂದಾದ್ರೂ ಒಂದು ಹತ್ತು ನಿಮಿಷ ನಮ್ಮ ಆ, ಸ್ವಚ್ಛತೆ ಕಾಪಾಡೋಂಥವ್ರಿಗೆ ಒಂದು ರೀತಿಲಿ ಒಂದು ಗೌರವ ಅಂತ ಕೊಡಬೇಕು, ಅವರಿಗೆ ಆ, ಮರ್ಯಾದೆಯಂತ ರೀತಿಲಿ ನಾವು ನೋಡಬೇಕು. ಯಾಕೆ ಅಂತಂದ್ರೆ ಎಷ್ಟೋ ಕಾರ್ಯಕ್ರಮದಲ್ಲಿ ಅಣ್ಣ ಒಂಚೂರು ಇಲ್ಲಿ ಒಂಚೂರು ಬಂದ್ಬಿಟ್ಟು ಇದೊಂದು ಕ್ಲೀನ್ ಮಾಡಿ ಅಂತಂದಾಗ ಶಿಸ್ತಿನ ಸಿಪಾಯಿಗಳ ತರ ಏನೇ ಕಷ್ಟ ಆಗಿದ್ರು, ಏನೇ ಕಷ್ಟ ಇದೆ ಅಂತ ಬಂದಂತ ಸಂದರ್ಭದಲ್ಲಿ ನೀವು ಬಂದು ನಮ್ ಕೈ ಜೋಡಿಸ್ತಾ ಇದ್ದೀರಾ. ವಿಶೇಷವಾಗಿ ನಾವೇನು ಏರ್ ಕ್ವಾಲಿಟಿ ಇಂಡೆಕ್ಸ್ ನಮ್ಮ ಮಡಿಕೇರಿಗೆ ನಂಬರ್ ಒನ್ ಸ್ಥಾನ ಸಿಕ್ಕಂತ ಸಂದರ್ಭದಲ್ಲಿ ನಿಮ್ದು ದೊಡ್ಡ ಪಾತ್ರ ಇದೆ. ಯಾಕೆಂತಂದ್ರೆ ಆ ಮಾತು ನೀವ್ ಹೇಳ್ದಂಗೆ ನಮ್ಮಲ್ಲಿ ನಾವು ಯಾವ ರೀತಿಲಿ ನಾವು ಬಂದ್ಬಿಟ್ಟಿದೀವಿ ಅಂತಂದ್ರೆ ನಾವು ಏನ್ ಕಚಡ ಸಿಕ್ಕಿದ್ರು ನಾವು ರೋಡಲ್ಲಿ ಎಸೆಯಕ್ಕೆ ಅಂತ ನಾವು ಮನೋಭಾವನೆ ಮಾಡ್ಕೊಂಡಿದೀವಿ. ಯಾವ ರೀತಿಲಿ ಫಲಿತಾಂಶ ಆಗತ್ತೆ, ಯಾವ ರೀತಿಲಿ ಆ ಪರಿಸರನ ಹಾಪ- ಅಂದ್ರೆ ಹಾಳು ಮಾಡ್ತಾ ಇದೀವಿ ಅಂತ ಸಂದರ್ಭದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ನಮ್ಮ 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 ಪವಿ- ಪವಿತ್ರತೆ ಜಾಗ ನಾವೇ ಹಾಳು ಮಾಡ್ಕೊಂಡಿದ್ದೀವಿ ಅಂತ ನಾನು ಹೇಳ್ ನನ್ನ- ನನ್ನ ಮನೋಭಾವನೆ. ವಿಶೇಷವಾಗಿ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಇವತ್ತು ಒಂದೇ ದಿವಸ ನಿಮಗೆ ಸಾಲದು, ಮುನ್ನೂರ ಅರವತ್ತೈದು ದಿವಸನೂ ನಿಮ್ನ ನೆನ್ಸ್ಕೊಂಡೆ ನಾವು ಜೀವನ ಮಾಡ್ಬೇಕು. ಯಾಕೆ ಅಂತಂದ್ರೆ ನೀವು ಮಕ್ಳು ಬಿಟ್ಟು ನಿಮ್ಮ ನಾವು ಆರಾಮಾಗಿ ಮಲಗಿರ್ತೀವಿ. ನೀವು ಹೇಳ್ದಂಗೆ ಅನಿತಾ ಮೇಡಮ್ ಹೇಳಿದ್ರು, ನಾವಿನ್ನು ಎದ್ದಿರೋದಿಲ್ಲ, ಇನ್ನು ಕಣ್ಣ ಇನ್ನು ಎದ್ದಿರೋಕ್ಕಿಂತ ಮುಂಚೆನೆ ನೀವು ಅರ್ಧ ಜೀವನದ ಅರ್ಧ ದಿವಸದ ಕೆಲಸನೇ ನೀವು ಮಾಡ್ಕೊಂಡ್ ಬಂದಿದ್ದೀರಾ. ಅದಕ್ಕೋಸ್ಕರ ನಿಮಗೆ ಮನಸ್ಪೂರ್ವಕವಾಗಿ ನಾವು ನಿಮಗೆ ಪ್ರೀತಿ ತೋರಿಸ್ಬೇಕು, ನಿಮಗೆ ಮರ್ಯಾದೆ ಕೊಡಬೇಕು. ಅದೇ ರೀತಿಲಿ ನಾವು ನಿಮಗೆ ಕಷ್ಟದಲ್ಲಿದ್ದಂತ ಸಂದರ್ಭದಲ್ಲಿ ನಾವು ನಿಮ್ಮ ಪರ ನಿಲ್ಬೇಕು ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ನಗರಸಭೆ ಅಧ್ಯಕ್ಷರಾದ ಪಿ ಕಲಾವತಿ ಅವರು ಮಾತನಾಡಿ, ಪೌರಕಾರ್ಮಿಕರು ಮಡಿಕೇರಿ ನಗರ ಸ್ವಚ್ಛತೆ ಹಾಗೂ ಪರಿಸರ ಶುಚಿತ್ವಕ್ಕೆ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಅಂತವರನ್ನು ಸದಾ ಸ್ಮರಿಸಬೇಕು. ಪೌರಕಾರ್ಮಿಕರು ತಮ್ಮ ವೃತ್ತಿಯ ಜೊತೆಗೆ ಆರೋಗ್ಯ ಕಡೆಯೂ ಹೆಚ್ಚಿನ ಗಮನ ಹರಿಸಬೇಕು ಎಂದು ಸಲಹೆ ಮಾಡಿದರು.
ಸಿಬ್ಬಂದಿ ವರ್ಗದವರಿಗೂ ನನ್ನ ಆರ್ಥಿಕ ಶುಭಾಶಯಗಳು. ಈ ಕಾರ್ಯಕ್ರಮ ಯಾಕೆ ನಾವು ಮಾಡೋದು ಅಂತ ಹೇಳಿದ್ರೆ, ವರ್ಷಕ್ಕೊಂದ್ಸಲ ಮಾಡೋದು ನಮ್ಮ ಪೌರ ಕಾರ್ಮಿಕರಿಗೆ. ಅದು ಸುಂದರವಾಗಿ ಮಾಡಬೇಕು. ಯಾಕಂದ್ರೆ ನಮ್ಮ ಹೋಬ್ಳಿಯವರು ಇದ್ರು, ಅವರು ಇದ್ದು ಒಂದು ವರ್ಷ ಆಯಿತು, ಒಂದು ವರ್ಷ ಆಗಿದೆ. ಅವರನ್ನ ನೀವು ಹತ್ತು ನಿಮಿಷ ಎಲ್ಲರೂ ಎದ್ದು ನಿಂತು ಅವರನ್ನ ಆತ್ಮಕ್ಕೆ ಆತ್ಮಕ್ಕೆ ಶಾಂತಿ ಆಗ್ಬೇಕು ಅಂತ ಎಲ್ಲರೂ.
ನಗರಸಭೆ ಉಪಾಧ್ಯಕ್ಷರಾದ ಮಹೇಶ್ ಜೈನಿ ಅವರು ಮಾತನಾಡಿ, ಪೌರಕಾರ್ಮಿಕರು ಸ್ವಚ್ಛತಾ ಸೇನಾನಿಗಳಾಗಿದ್ದು, ಪೌರಕಾರ್ಮಿಕರಿಗೆ ಸಮಾಜ ಸದಾ ಆಭಾರಿಯಾಗಿರಬೇಕು. ದಸರಾ ಸೇರಿದಂತೆ ರಾಷ್ಟ್ರೀಯ ಹಬ್ಬ, ವಿಶೇಷ ಸಂದರ್ಭಗಳಲ್ಲಿ ಇವರ ಪಾತ್ರ ಹೆಚ್ಚಿನದು ಎಂದು ಹೇಳಿದರು.
ಸ್ವಚ್ಛತಾ ಸೇನಾನಿಗಳು ಅಂತ ಹೇಳುವಂತ ಒಂದ ಒಂದು ಒಂದು ಆ, ಒಂದು ವಾಕ್ಯವನ್ನ ಅಲ್ಲಿ ಬರೆದಿದೆ. ನಿಜಕ್ಕೂ ಅರ್ಥಪೂರ್ಣವಾದಂತಹ ಈ ಒಂದು ಹೇಳಿಕೆ ಅದು. ಸ್ವಚ್ಛತಾ ಸೇನಾನಿಗಳು ಈ ದೇಶವನ್ನ ಯಾವ ರೀತಿ ನಮ್ಮ ಸೈನಿಕರು ರಕ್ಷಣೆ ಮಾಡ್ತಿದ್ದಾರೆ, ಸ್ವಚ್ಛತೆ ದೃಷ್ಟಿಯಿಂದ ಸ್ಥಳೀಯವಾಗಿ ಪೌರ ಕಾರ್ಮಿಕರು ಸ್ವಚ್ಛತಾ ಸೇನಾನಿಗಳಾಗಿ ಕೆಲಸ ಮಾಡ್ತಿದ್ದಾರೆ. ನಿಜಕ್ಕೂ ನಾವೆಲ್ಲ ಅವ್ರಿಗೆ ಆಭಾರಿಯಾಗಿರ್ಬೇಕು. ಒಂದು ದಿನ ಏನಾದರೂ ಅವರು ತಮ್ಮ ಕೆಲಸಕ್ಕೆ ಬಾರದೇ ಇದ್ದಲ್ಲಿ ಇಡೀ ನಗರ ಯಾವ ರೀತಿಯ ಪರಿಸ್ಥಿತಿಯಲ್ಲಿ ಇರ್ತದೆ ಅಂತ ಹೇಳೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ದಸರಾ ಸಂದರ್ಭ ಇರ್ಬೋದು, ಬೇರೆ ಬೇರೆ ರಾಷ್ಟ್ರೀಯ ಹಬ್ಬಗಳ ಸಂದರ್ಭ ಇರ್ಬೋದು, ಅಥವಾ ಬೇರೆ ಬೇರೆ ಯಾವುದೇ ಕಾರ್ಯಕ್ರಮಗಳು ಇದ್ದಾಗ ನಗರಸಭೆಯ ಆ ಪೌರ ಕಾರ್ಮಿಕರ ಭಾಗವಹಿಸಿಕೆ ಎಷ್ಟು ಪ್ರಾಮುಖ್ಯತೆ ವಹಿಸ್ತದೆ ಅಂತ ಹೇಳೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಇವತ್ತು ಒಂದು ಹಬ್ಬದ ವಾತಾವರಣದಲ್ಲಿ ನಾವಿದ್ದೇವೆ. ನಗರಸಭೆಯ ಎಲ್ಲ ಸಿಬ್ಬಂದಿಗಳು ಕೂಡ ನಮ್ಮ ಜೊತೆ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಬಹಳಷ್ಟು ಅರ್ಥಪೂರ್ಣವಾಗಿ ಇವತ್ತು ನಡೀತಾ ಇದೆ. ಶಾಸಕರು ಕೂಡ ಅನೇಕ ಕಾರ್ಯಕ್ರಮಗಳ ನಡುವೆ ಈ ಒಂದು ಕಾರ್ಯಕ್ರಮಕ್ಕೆ ಮಹತ್ವವನ್ನು ಕೊಟ್ಟು ಬಂದಿದ್ದಾರೆ.
ಹಾಗೆ ಮಾನ್ಯ ಶಾಸಕರು ಬರಲಿಕ್ಕೆ ಸ್ವಲ್ಪ ತಡ ಆಯಿತು. ಯಾಕೆಂದರೆ ಕೆಲಸದ ಒತ್ತಡ ನಮಗೆ ಗೊತ್ತಿದೆ. ಅನೇಕ ಕಡೆ ಇವತ್ತು ಉದ್ಘಾಟನೆ ಆಗಿರ್ಬೋದು ಅಥವಾ ಕಾರ್ಯಕ್ರಮಗಳಿರುತ್ತೆ, ತಡ ಆಗಿದೆ. ಒಂದೂವರೆ ಗಂಟೆ ಅಂತ ಹೇಳಿದರು, ಒಂದೂವರೆ ಗಂಟೆ ಬಂದಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ನಾವು ಒಂದು ಹೇಳಕ್ಕೆ ಇಷ್ಟಪಡ್ತೇನೆ. ಇವತ್ತು ನಾವು ಇಪ್ಪತ್ತೈದು ಮತ್ತು ಐದು ಇಪ್ಪತ್ತೆರಡು ಜನ ಒಂದು ನಗರಸಭಾ ಸದಸ್ಯರಿದ್ದೀವಿ. ಇವತ್ತು ನಮ್ಮ ಕಾರ್ಯಕ್ರಮ, ನಾವು ಏನೇ ನಮ್ಮ ಕಷ್ಟ ಕಾರ್ಪಣ್ಯ ಹೇಳಿದ್ರು ತಾವೆಲ್ಲ ತಕ್ಷಣ ಸ್ಪಂದನೆ ಮಾಡ್ತೀರಾ. ಈ ಕಾರ್ಯಕ್ರಮಕ್ಕೆ ಕೇವಲ ಐದು ಜನ ಸದಸ್ಯರು ನಾವು ಬಂದಿದ್ದೀವಿ. ನಾನು ನಾನು ತಮ್ಮಲ್ಲಿ ನಾನು ವಿಷಾದವನ್ನು ವ್ಯಕ್ತಪಡಿಸ್ತೀನಿ, ಕ್ಷಮೆಯನ್ನು ಯಾಚಿಸ್ತೀನಿ. ಯಾಕೆಂತಂದ್ರೆ ಇದು ನಮ್ಮ ಕಾರ್ಯಕ್ರಮ, ನಾವು ಏನೇ ಕರೆದ್ರು ಎಷ್ಟೊತ್ತಿಗೆ ಕರೆದ್ರು ನೀವು ಹಗಲು ರಾತ್ರಿ ತಾವು ಕೆಲಸ ಮಾಡ್ತೀರಾ. ಈ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ಈ ಒಂದು ಪೌರ ಕಾರ್ಮಿಕರ ದಿನಾಚರಣೆಗೆ ಅವರು ಬಂದು ಸಂತೋಷದಿಂದ ಭಾಗವಹಿಸಬೇಕಿತ್ತು. ಆದ್ರೆ ಬಹಳಷ್ಟು ತಪ್ಪಾಗಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಅಧ್ಯಕ್ಷರು ಅವರಿಗೆ ದಯವಿಟ್ಟು ತಿಳಿ ಹೇಳಬೇಕು ಈ ಮಾತು. ಯಾಕೆಂದ್ರೆ ನಾವು ಬರೀ ಐದೇ ಜನ ಸದಸ್ಯರಲ್ಲ, ಬರೀ ನಾವು ಐದೇ ಜನ ನಿಮ್ಮನ್ನ ನಾವು ಕೆಲಸ ಕರೆಯೋದಲ್ಲ, ಅವರು ಎಲ್ಲರೂ ಕರೀತಾರೆ. ಆತಿರುವಾಗ ಅವರು.